ಸರ್ ಇದು ಟೋಟಲ್ ರೀ ಇದು ಏರಿಯಾ ಇಪ್ಪತ್ತೈದು ಎಕರ್ದಾಗ ಸರ್. ಇದು ಇಪ್ಪತ್ತೈದು ಎಕರ್ದಾಗ ಇದು ಎಂಟುನೂರ ಮೂವತ್ತೆರಡು ಪ್ಲಾಟ್ ಸರ್. ಏಳ್ನೂರು ಜನ ಇಲ್ಲಿ ವಾಸ ಮಾಡ್ತಾರೆ.
ಬರ್ರಿ ಇಲ್ಲಿ ಇದು ಮಾಡಕ ಬಂದಾರ ಅಲ್ಲಿ ಬರ್ರಿ.
ಹ್ಞೂ ಟೋಟಲ್ ರೀ ಇದು ಇಲ್ಲಿ ಎಲ್ಲ ಇದು government ಬಿಲ್ಡಿಂಗ್ ಹೌಸಿಂಗ್ ಬೋರ್ಡ್.
ಹಾಂ, ಬಂದ ಬಂದಾರ ಒಳವ್ರು welcome ಮಾಡೋದು ಅಲ್ಲಿ ಬರ್ರಿ.
ಹಾಂ, ಇಲ್ಲೆಲ್ಲ ಇರತ್ತವರು ಎಲ್ಲ ಮಧ್ಯಮ ವರ್ಗದವರು, ಟೀಚರ್ಸ್ಗಳು,
ಬಂದಾಗ ಅವ್ರು ಬಂದು ಬೇರೆ ಹೋಗ್ರಿ. ಬರ್ರಿ, ಅವ್ರಿಗೆ ಕಾರ್ಯಕ್ರಮ ಮಾಡೋದು ಬರ್ರಿ,
ಎಲ್ಲ ಪ್ರೊಫೆಸರ್ಗಳು, ಇಲ್ಲೆಲ್ಲ ಹೆಚ್ಚಂದ್ರೆ ಹೆಚ್ಚು ನೌಕರಿ ಬಿಸ್ನೆಸ್.
ಜಲ್ದಿ ಬರ್ರಿ ಫಾಸ್ಟ್.
ಹಾಂ, ಎಲ್ಲ ಲೋನ್ ಆಗಿನ ಆಗ್ತವ್ರಿ. ಎಲ್ಲ ಬಿಸ್ನೆಸ್ದಾರ ಇದ್ದವ್ರಿಗೆ ನಾವು ಗೌರ್ಮೆಂಟ್ ಸರ್ವೆಂಟಿಗೆ ಆಗ್ತಾರೆ. ಮತ್ತು ನೀವು ಹೊಂಟ್ರಿ ಅಂದ್ರೆ ಭಾಳ ಸಂತೋಷ ಆಯಿತು ಸರ್. ಸಂಜು ಸರ್ ಹೇಳಿದ್ರು ಬಂದಾರತ್ತ. ನಾವು ಭೀ ಇದ್ದಿಲ್ಲ ಬೇರೆ ಊರಾಗ ಒಂದು ಸ್ವಲ್ಪ ಇದು ಕಾರ್ಯಕ್ರಮ ಹೋಗಿದ್ದೆ, ಮತ್ತು ಅರ್ಜೆಂಟ್ ನೀವು ಹೊಂಟ್ರಿ ತಮ್ಮನ. ಮತ್ತು ಅದಕ್ಕೆ ಊಟ ಚೆನ್ನಾಗೈತ್ರಿ, ಜೋಳದ ರೊಟ್ಟಿ ಇದು ಎಲ್ಲ ಎಲ್ಲ ಅಲ್ಲಿ
ಸರ್ ಇದು ಆರ್ಗನೈಸ್
ಗೊತ್ತಾಯ್ತು, ಕಂಗ್ರಾಟ್ಸ್.
ಜೋಳದ ರೊಟ್ಟಿ ಉಣ್ತಾರ ಇವರು. ನಮ್ಮ ಶ್ರೀನಿವಾಸ್ ಬೊಜ್ಜಿ ಸರ್ ಅಂತ ನಮ್ಮ ಸಂಘಟನಾ ಸಂಚಾಲಕರು ಅವರು ಭೀ.
Welcome to K H B sir.
Sir sir side ಬರ್ರಿ.
Thank you for
side side ಬರ್ರಿ.
ಇಲ್ಲ ಇಲ್ಲ, ಇವಾಗ
ಅತಿ ಮಾಡ್ಸರ್ ಅತಿ ಮಾಡ್ಸರ್
ಬಂದ್ರ ಬಂದ್ರ ನೋಡ್ರಿ, ಬಂದ್ರ ನೋಡ್ರಿ ಸ್ವಾಮಿಗಳು, ಬಂದ್ರು ಸ್ವಾಮಿಗಳು. ಬರ್ರಿ ಸ್ವಾಮಿ.
ಸರ್ ಮತ್ತೆ ಸ್ಟಾರ್ಟ್ ಮಾಡ್ಸಲ್ಲ ಐತೆ.
ಸ್ವಾಮಿ ಬರ್ರಿ, ಸ್ವಾಮಿ ಬರ್ರಿ, ಸ್ವಾಮಿಗಳು ಬರ್ರಿ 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 ಬರ್ರಿ.
ಯಾವಾಗ ಬರೋದ್ರಿ ನೀವು? ಬರ್ರಿ ಬರ್ರಿ. ನೋಡಿ.
ಹಾಂ, ಬರ್ರಿ ಬರ್ರಿ.
ಜಯ ಶಿವ ಓಂಕಾರ ಸ್ವಾಮಿ ಹರ ಭಜ ಓಂಕಾರ ಬ್ರಹ್ಮ ವಿಷ್ಣು ಸದಾ ಶಿವ ಭೋಲೆ ಭೋಲೆನಾಥ ಮಹಾದೇವ ಅರ್ಧಾಂಗಿ ಗೌರ ಹರ ಓ ಹರ ಹರ ಮಹಾದೇವ್ ಚತುರಾನನ ಏಕಾನನ ಪಂಚಾನನ ರಾಧೆ ಗರುಡಾಸನ ಹಂಸಾಸನ ಗರುಡಾಸನ ವೃಷಭಾಸನ ಸಾಧೆ ಹರ ಓಂ ಹರ ಹರ ಮಹಾದೇವ್.
ಆರತಿ ಬೆಳಗುವೆನೋ ಕರ್ಪೂರದ ಆರತಿ ಬೆಳಗುವೆನೋ, ಆರತಿ ಬೆಳಗುವೆನೋ ಕರ್ಪೂರದ ಆರತಿ ಬೆಳಗುವೆನೋ, ಪಂಚಮುಖದ ಪರಮೇಶ್ವರಿ ಒಂದಾರುತಿ ಬೆಳಗುವೆನೋ. ಅಷ್ಟಮದಗಳಿದೋ ದುಷ್ಟ ದುರ್ಬೂತಿ ಕಳೆದು ಶ್ರೇಷ್ಠದಿಂದ ಗುರುವಿಗೊಂದಾರುತಿ ಬೆಳಗುವೆನೋ. ಕಲ್ಯಾಣಪುರವಾಸ ಹುಲಿಕಾಂತಿಯ ಮಠದೇಶ, ಕಲ್ಯಾಣಪುರವಾಸ ಹುಲಿಕಾಂತಿಯ ಮಠದೇಶ, ಮೂಲ ಪ್ರಮಾಣಕ ಅಧಿಕರನಾದ ರೇವಣ ಸಿದ್ದೇಶ. ಕರ್ಪೂರ ಗೌರಂ ಕರುಣಾವತಾರಂ ಸಂಸಾರ ಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ.
चलो सब याद करेंगे. ಶ್ರೀನಾಥ್ ದೋಪಾದಂದಿ ಇವರು ನಮ್ಮ ಮೀಡಿಯಾ, ಸೋಷಿಯಲ್ ಮೀಡಿಯಾ ರೀ. ಇವರು ಮುಖ್ಯ ಉಪಾಧ್ಯಾಯರು ರಾಮದಾಸ್ ಪಾಟೀಲ್ ಅಂತ.
ಮಜಾ ಭಾರತ್ ಬಹಳ ಅದ್ಭುತವಾಗಿ ನಮ್ಮ ಕರ್ನಾಟಕದ ಪ್ರತಿಯೊಬ್ಬರ ಕನ್ನಡಿಗರ ಮನೆ ಮಾತಾಗಿರುವಂತಹ ಇವತ್ತು ವಿಶೇಷವಾಗಿ ನಮ್ಮ ಕೆ ಎಚ್ ಬಿ ಗ್ರೀನ್ ಪಾರ್ಕ್ಗೆ ಆಗಮಿಸಿದ್ದಾರೆ ರಾಘವೇಂದ್ರ ರಾಘವೇಂದ್ರ ಶ್ರೀ ರಾಘವೇಂದ್ರ ಸರ್ ಅವರನ್ನ ನಮ್ಮ K H B green park ವತಿಯಿಂದ ಹಾರ್ದಿಕವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಸರ್ ಅವರು ಬಹುಶಃ ಬಹಳಷ್ಟು ಅದ್ಭುತವಾದಂತ ಆ, ಏನಪ್ಪಾ ಅಂತಂದ್ರೆ ತಮ್ಮ ತಮ್ಮದೇ ಆದಂತಹ ಒಂದು ರೀತಿಯಲ್ಲಿ ಡೈಲಾಗ್ಗಳನ್ನ ಅವರು ಆ, ಹಾಕ್ ಅದು ಹೇಳ್ತಾ ಇರ್ತಾರೆ. ಅದಕ್ಕ ಪ್ರತಿಯೊಬ್ಬ ಕರ್ನಾಟಕದಲ್ಲಿರ್ತಕ್ಕಂಥ ಜೋರಾದ ಚಪ್ಪಾಳೆ. ಅತ್ಯಂತ
ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ ಸರ್.
ಪ್ರತಿಯೊಬ್ಬರ
ಸರ್ ಸರ್ ಎಲ್ಲರೂ.
ಇಲ್ಲಿ ನೋಡಿ. ಓಕೆ.
ಇದನ್ನು ಕರೆದುಕೊಂಡು ಬರುವಂತಹ ನಿಟ್ಟಿನಲ್ಲಿ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಅವರ ಸ್ವಗ್ರಾಮದಲ್ಲಿ ಮತ್ತು ಅತ್ಯಂತ ಭವ್ಯ.
ಅಂತ ಅವರು ನಾವು ಮಜಾ ಭಾರತ್ ಕಾರ್ಯಕ್ರಮ ಅನೇಕ ಕಾರ್ಯಕ್ರಮದಲ್ಲಿ ಅವ್ರು ನೋಡಿದ್ದೀವಿ. ಮತ್ತು ಅದೇ ರೀತಿಯಾಗಿ ನಮ್ಮ ಚಿಲ್ಲರ್ ಮಂಜು ಸರ್ ಅವರು ಅವ್ರು ಭೀ ಇವತ್ತು ಮಜಾ ಭಾರತದಲ್ಲಿ ಅನೇಕ ಕಾರ್ಯಕ್ರಮ ಕೊಟ್ಟದಕ್ಕೆ ಕೊಟ್ಟಿದ್ದಾರೆ. ಇವತ್ತು ನನಗೆ ಮಧ್ಯಾಹ್ನದಾಗ ಸುಮಾರು ಒಂದು ಗಂಟೆ ಸುಮಾರಿಗೆ ನಾನು ಊರಿಗೆ ಹೋಗತ್ತಾಗ ನಮ್ಮ ಸಂಜು ಸಿದ್ಲಾಪುರ ಸರ್ ಅವ್ರು ಫೋನ್ ಮಾಡಿದ್ರು, ಸರ್ ಬೆಂಗಳೂರಿಂದ ಬಂದಾರ್ರಿ ನಮ್ಮ ಊರಿಗೆ ನಾಟಕ ಪ್ರವೇಶದ ಸರ್ ಆಗಮಿಸ್ತಾ ಇದ್ದಾರ ನಾಳೆ, ಅದಕ್ಕೆ ಇವತ್ತು ನಡೆದೀವಿ ಅಂದಾಗ ಅವರು ಜೋಳದ ರೊಟ್ಟಿ ಊಟ ಮಾಡ್ಬೇಕ್ರಿ ಅಂದ್ರು ನನಗೆ ಹೇಳಿದ್ರು. ಅದಕ್ಕೆ ಅವ್ರಿಗೆ ಜೋಳದ ರೊಟ್ಟಿ ಊಟ ಮಾಡತ್ತ ಅಂದಾಗ ನಮ್ಮ ದೋಸ್ತನ ಒಂದು ಹೋಟೆಲ್ ಕೇಳ್ದವ್ರೀಗ ಅಲ್ಲಿ ಕರ್ಕೊಂಡು ಹೋಗ್ರಿ, ದಪಾಟಿ ಚಪಾತಿ ಶೇಂಗಾದೊಳಗೆ ಎಲ್ಲ ಮಾಡ್ತಾರೆ ನಮ್ಮ ದೋಸ್ತಗತ್ತೆ. ನಾ ಫೋನ್ ಮಾಡಿ ಹೇಳ್ದಾಗ ಅವ್ರಿಗೆ ಅಲ್ಲಿ ಊಟಕ್ಕೆ ಹೋದಾಗ ಅವರು ಸರ್ ಬ ದವ್ರ ದರ್ಶನ ಪಡ್ಕೊಂಡು ಹೋಗ್ತಾ ಅಲ್ಲತ್ತಾರ್ರಿ ಸರ್ ಬಿ ಕರ್ಕೊಂಡು ಬರ್ತೀನಿ ಹನುಮಾನ್ ದೇವ್ರಿಗೆ ಅಂದರು. ನಮ್ಮ ಮೊನ್ನೆ ನಮ್ಮದೆಲ್ಲ ಓಪನಿಂಗ್ ಆಗ್ಯದ ಅಂತ ತಾವು ಬಂದು ಅವ್ರು ಬಂದು ದೊಡ್ಡ ಕಲಾವಿದರಾಗಲಿ ಹನುಮಾನ್ ದೇವರ ಆಶೀರ್ವಾದ ಪಡ್ಕೊಂಡು ಆಶೀರ್ವಾದ ಪಡ್ಕೊಂಡು ಹೋಗ್ಲಿ ಅಂತ ನಾ ಸಂಜು ಸರ್ ಅವ್ರಿಗೆ ಹೇಳಿದಾಗ ಅವ್ರು ಕರ್ಕೊಂಡು ಬಂದಾರ. ಅದಕ್ಕಾಗಿ ಮೊದಲನೇದಾಗಿ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದಂಥ ಮಂಜು ಸರ್ ಅವ್ರಿಗೂ, ರಾಘವೇಂದ್ರ ಬುಗ್ಲೆ ಸರ್ ರಾಘವೇಂದ್ರ ಸರ್ ಅವರಿಗೂ ಮತ್ತು ಅದೇ ರೀತಿಯಾಗಿ ಕರ್ಕೊಂಡು ಬಂದಂಥ ನಮ್ಮ ಸಂಜು ಸರ್ ಅವರಿಗೂ ಅವರಿಗೆ ಧನ್ಯವಾದ ಹೇಳ್ತೀನಿ. ನಮ್ಮ ಎಲ್ಲ ನಮ್ಮ ಅಕ್ಕಂದಿರಿಗೆಲ್ಲ ನಮ್ಮ ಫೋನ್ ಮುಖಾಂತರ ನಾವು ನಾವು ಊರಲ್ಲಿ ಊರ ಕಡೆ ಹೋಗಿದ್ದೆ, ನಾವಿದ್ದಿಲ್ಲಿಗೆ ಅರ್ಧ ಗಂಟೆ ಆಯ್ತು ಬಂದು ಅವರಿಗೆಲ್ಲ ಫೋನು ಮೆಸೇಜ್ ಮುಖಾಂತರ ಸರ್ ಹೊಂಟ್ರ, ನಮ್ಮ ಕಾಲಿಗೆ ಹೊಂಟ್ರ. ಇದಕ್ಕಿಂತ ಮುಂಚಿತವಾಗಿ ಧಾರಾವಾಹಿ ನಟನೆ ಇಲ್ಲಿಗೆ ಆಗಮಿಸ್ತಿದ್ರು. ಯಾಕಂದ್ರೆ ಈಗ ಸರ್ ಸುಮಾರು ಇಪ್ಪತ್ತೈದು ಎಕರೆದಲ್ಲಿ ಗುಲ್ಬರ್ಗ ಸಿಟಿ ಒಳಗೆ ಇದು ಏನು ರಿಸಾರ್ಟ್ ಸಿಸ್ಟಮ್ ಅಂದ್ರೆ ಗಿಡಗಳು ಇದ್ದಂಥದ್ದು ಯಾವುದೇ ಇರೋದಾದ್ರೆ ನಮ್ಮ ಹೌಸಿಂಗ್ ಬೋರ್ಡ್ ಅದ ಗುಲ್ಬರ್ಗ ಸರ್. ಇಪ್ಪತ್ತೈದು ಎಕರೆದಾಗ ಯಾವುದೂ ಇಲ್ಲ ಗುಲ್ಬರ್ಗ ಸಿಟಿ ಒಳಗೆ, ಅದು ಗೋರ್ಮೆಂಟ್. ಅದಕ್ಕಾಗಿ ಇಲ್ಲಿ ಅನೇಕ ನಮ್ಮ ನಮ್ಮ ಸುದ್ದಿ ಸಮಯದ ಎಂಕರ್ ಆದಂಥ ಆರ್ ಜಿ ಮಂಜು ಅವರು ಅನೇಕ ಸಣ್ಣ ಸಣ್ಣ ಧಾರಾವಾಹಿಗಳು ಇಲ್ಲಿ ಮಾಡಿದ್ದಾರೆ ನಮ್ಮ ಕಾಲನಿಯಲ್ಲಿ. ನಮ್ಮ ಬೊಗ್ಲೆ ಸರ್ ಅವರು ಅವ್ರ ಮನೆಯಲ್ಲಾಗಿರ್ಬೋದು, ಇಲ್ಲಿ ಕಾಲನಿಯಲ್ಲಾಗಿರ್ಬೋದು. ಇದಕ್ಕಿಂತ ಮುಂಚಿತ ನಮ್ಮ ಹೂಗಾರ್ ಮಲ್ಲು ಹೂಗಾರ್ ಅವರ ಸೋದರರು ಅವ್ರು ಭೀ ಕೂಡ ಇಲ್ಲಿ ಒಂದು ಫಿಲಿಮ್ದಾಗ ಇಲ್ಲಿ ಎಲ್ಲ ಶೂಟಿಂಗ್ ಮಾಡ್ಕೊಂಡು ಹೋಗಿದ್ದಾರೆ. ಅದು ಇನ್ನೂ ಫಿಲಿಮ್ ಬಿ ರಿಲೀಸ್ ಆಗಿಲ್ಲ. ಇಂಥ ಒಳ್ಳೆ ಒಳ್ಳೆ ಕಲಾವಿದರ ಆದರೆ ನಮ್ಮ ರಮೇಶ್ ಕೋರ್ಶೆಟ್ಟಿ ಸರ್ ಇದ್ದಾರೆ. ಅವರು ಇವತ್ತು ಶರಣಬಸವೇಶ್ವರ ಇಲ್ಲಿ ಕಡ ಕಡಿವಾಳ ಮಡ ಮಡಿವಾಳೇಶ್ವರದು ಇವತ್ತಿನ ದಿವಸ ಫಿಲಿಮ್ ಮಾಡಿದ್ದಾರೆ ಸರ್. ಅವ್ರು ಭೀ ಅದು ಒಬ್ಬ ಒಳ್ಳೆ ಕಲಾವಿದರು. ಅದಕ್ಕಾಗಿ ಕಲಾವಿದರಿದ್ದರೆ ಸರ್ ನೀವು ಭೀ ಬರ್ರಿ ವೇದಿಕೆಗೆ, ತಾವು ಬರಬೇಕು ಕೋರ್ಶೆಟ್ಟಿ ಸರ್ ಅವರು. ಅದಕ್ಕಾಗಿ ಇವತ್ತ ದೊಡ್ಡ ಇವತ್ತಿನ ದಿವಸ ನಮಗೊಂದು ಮಾದರಿ ಏನೇ ನಮ್ಮ ಕಾಲನಿಗೂ ಇವತ್ತು ಹೊಂಟ್ರಿ ಅಂದ್ರೆ ನಮ್ಗೆ ಭಾಳ ಸಂತೋಷ ಆಯಿತು. ಅದಕ್ಕೆ ನಮ್ಮೆಲ್ಲ ಸೋದರಿಯರ ಪರವಾಗಿ, ನಮ್ಮ ಅಸೋಸಿಯೇಷನ್ ಪರವಾಗಿ, ಎಲ್ಲ ನಮ್ಮ ಹಿರಿಯರ ಪರವಾಗಿ ನಿಮ್ಗೆ ಇನ್ನೊಮ್ಮೆ ಸ್ವಾಗತ ಹೇಳ್ತೀನಿ ಸರ್. ಭಾಳ ಸಮಯ ಆಗ್ಲತ್ತಿದೆ, ನಮ್ಮ ಹೆಣ್ಮಕ್ಳು ಬಂದಾರ, ಒಂದು ಹತ್ತು ನಿಮಿಷ ತಪ್ಪು ಕ್ಷಮಿಸ್ಬೇಕು. ಒಂದೆರಡು ಅವ್ರಿಗೆ ಮನೋರಂಜನೆ ಮಾಡಿ ಬಂದದಕ್ಕೆ ಒಂದೆರಡು ಅವ್ರಿಗೆ ಬಂದು ಒಂದೆರಡು ತಾವು ಮಾತಾಡುವಾಗ ಅಲ್ಲಿ ದೊಡ್ಡ ಕಾರ್ಯಕ್ರಮಕ್ಕೆ ಹೋಗೋದದ, ಯಾಕಂದ್ರೆ ಅಲ್ಲಿ ಎಂಟು ಗಂಟೆ ಕಾರ್ಯಕ್ರಮ ಚಾಲು ಆಗಬೇಕು. ಅದಕ್ಕಾಗಿ ನಮ್ಮ ಸರ್ ಅವ್ರಿಗೆ ಮೊದಲೇದಾಗಿ ನಮ್ಮ ಈ ಕಾರ್ಯಕ್ರಮದ ಉದ್ದೇಶ ಜೊತೆಗೆ ಒಂದು ನಮ್ಮ ರಾಘವೇಂದ್ರ ಸರ್ ಅವರು ಒಂದು ಎರಡು ಮಾತಾಡಿ ಒಂದು ಎರಡು ಹಾಸ್ಯ ನುಡಿಗಳು ನಮ್ಮೆಲ್ಲರಿಗೂ ಮನೋರಂಜನೆ
ಹಾಸ್ಯ ಮಾಡಿ ಕಾಮಿಡಿ ಮಾಡಿ ಅಂತ ಹೇಳಿ ಸಡನ್ ಸಡನ್ ಆಗಿ ಹಾಸ್ಯ ಮಾಡ್ಲಿಕ್ಕೆ ಆಗೋದಿಲ್ಲ.
ಫಸ್ಟ್ ಆಫ್ ಆಲ್ ನನಗೆ ಸಂಜು ಸರ್ ಹೇಳಿದಾಗ ಏಳ್ನೂರು ಮನೆಗಳಿದೆ, ಎಲ್ಲರೂ ಒಂದೇ ಫ್ಯಾಮಿಲಿಯವ್ರ ಥರ ಇದ್ದಾರೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ನನಗೆ ತುಂಬಾ ಸಂತೋಷ ಆಯಿತು. ಯಾಕಂತ ಹೇಳಿದ್ರೆ ಇವಾಗೆಲ್ಲ ಒಂದು ಮನೆಯಲ್ಲಿ ಇಬ್ರು ಅತ್ತೆ ಸೊಸೆದಿರು ಇರೋದೇ ಕಷ್ಟ ಆಗೋಗ್ಬಿಟ್ಟಿದೆ. ಅಂಥದ್ರಲ್ಲಿ ಏಳ್ನೂರು ಏಳ್ನೂರು ಜನ ಒಂದು ಫ್ಯಾಮಿಲಿ ಥರ ಒಂದು ಒಂದು ಕಡೆ ಎಲ್ಲರೂ ಇದ್ದೀರಲ್ವಾ, ನಿಜವಾಗ್ಲೂ ನಿಮ್ಮೆಲ್ರಿಗೂ ಹ್ಯಾಟ್ಸ್ ಆಫ್ ಹೇಳ್ತೀನಿ. ಆ, ಆಮೇಲೆ ಈ ಥರ ಒಂದು ಹಿಂದಿನ ಕಾಲದಲ್ಲಿ ಇತ್ತು, ಎಲ್ಲ ಅಕ್ಕಪಕ್ಕ ಮನೆಗಳು, ಒಂದು ಹಳ್ಳಿ ಎಲ್ಲ ಒಟ್ಟಿಗೆ ಸೇರೋದು. ಯಾವುದೇ ಒಂದು ಕಾರ್ಯಕ್ರಮ ಆದ್ರೆ ಈ ವೇದಿಕೆ ಮೇಲೆ ಈ ಕಾರ್ಯಕ್ರಮಗಳಾಗುತ್ತೆ. ಆಮೇಲೆ ಎಲ್ಲರೂ ಅಷ್ಟು ಮ- ಮನೆಗಳು ಇಲ್ಲೇ ಸೇರಿ ಬಿಟ್ಟು ಕಾರ್ಯಕ್ರಮ ನೀವು ಮಾಡ್ತೀರಾ ಅಂತ ಹೇಳಿ, ಇದೇ ತರ ನೀವು ಬೆಳೆಸ್ಕೊಂಡು ಹೋಗಿ ನಿಮ್ಮ ಮಕ್ಕಳಿಗೂ ಇದನ್ನೇ ಹೇಳ್ಕೊಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಆ, ಇವತ್ತು ಒಂದು ಕಾರ್ಯಕ್ರಮ ಇತ್ತು ಸರ್, ಅದು ಕನಕ್ಪುರಲ್ಲಿ, ಕನಕ್ ಇಲ್ಲ ಎಸ್ ಕನಕ್ಪುರಲ್ಲಿ ಒಂದು ಕಾರ್ಯಕ್ರಮ ಇತ್ತು, ನಾಟಕ. ಅದಕ್ಕೆ ನನಗೆ ಮತ್ತೆ ಚಿ ಚಿಲ್ಲರ್ ಮಂಜು ಅವರಿಗೆ ಸುಮಾರು ಒಂದು ಒಂದು ತಿಂಗಳ ಹತ್ತತ್ರನೇ ಆಯಿತು ಕಾರ್ಯಕ್ರಮಕ್ಕೆ ಅವರು ಓಕೆ ಮಾಡಿ. ಅದರ ಸಲುವಾಗಿ ನಾವು ಬಂದಿದ್ವಿ. ಅಚಾನಕ್ಕಾಗಿ ಹನುಮ ದೇವರೇ ನಮ್ಮನ್ನು ಇಲ್ಲಿ ಕರ್ಸ್ಕೊಂಡ್ರು ಅಂತ ಅನ್ಸತ್ತೆ. ದೇವರ ಒಂದು ದರ್ಶನ ಪಡ್ಕೊಂಡು ಇಲ್ಲಿಂದ ಹೋಗ್ತಾ ಇದ್ದೀವಿ. ನಮ್ ನಾವು ಮಾಡೋ ಕಾರ್ಯಕ್ರಮ ಹಂಡ್ರೆಡ್ ಪರ್ಸೆಂಟ್ ಯಶಸ್ವಿ ಆಗತ್ತೆ ಅಂತ ಅನ್ಸತ್ತೆ ನಮಗೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ಆ, ಚಿ- ಇವಾಗ ನಮ್ಮ ಚಿಲ್ಲರ್ ಮಂಜು ಅವ್ರು ಮಾತಾಡ್ತಾರೆ. ಕೇಳಬೇಕಾ ಯಾರಾದ್ರೂ ಏನಾದ್ರೂ ಕೇಳೋಂಗಿದ್ರೆ ಕೇಳಿ. ಹಾ ಅಮ್ಮ, ಇವಾಗ ಮೇಕಪ್ ಇಲ್ಲ, ಕಾಸ್ಟ್ಯೂಮ್ ಇಲ್ಲ, ಸೀರೆ ಇಲ್ಲ, ನೈಟಿ ಇಲ್ಲ, ಏನೂ ಇಲ್ಲ. ಓಕೆ, ಭೀಮಾ ತೀರದಲ್ಲಿ ಅಂತ ಒಂದು ಸಿನಿಮಾ ಆಗಿದೆ, ನಿಮ್ಮ ಕಡೆ ಎಲ್ಲ ಇದೆ. ಭೀಮಾ ತೀರದಲ್ಲಿ ಅಂತ ಉಮಾಶ್ರೀ ಅಮ್ಮ ಅವರು ಉತ್ತರ ಕರ್ನಾಟಕ ಭಾಷೆಯಲ್ಲಿ ಮಾಡಿರೋದು. ಅದ್ರದ್ದು ಒಂದು ಡೈಲಾಗ್ ಹೇಳ್ತೀನಿ ಅಷ್ಟೇ, ಮತ್ತೆ ಅದಕ್ಕಿಂತ ಜಾಸ್ತಿ ಏನ್ ಮಾಡ್ಲಿಕ್ಕೆ ಆಗೋದಿಲ್ಲ. ಹಲೋ ಲೇ ಮಗನ, ಹೌದು ಹೌದು, ನನ್ನ ಮಗ ಹುಟ್ಟಿದ್ದು ಈ ಊರಿಗೆ, ಈ ಊರಿನ ಸಲುವಾಗೆ ಹುಟ್ಟಿದ್ದು. ಊರಿನ ಜನ ನಿನ್ನ ಛಡಾವ್ ಛಡಾವ್ ತೂರ್ತಿದ್ರು, ಅದು ನಿಂತಿದ್ದು ಚಂದಪ್ಪ ನನ್ನ ಮಗ ನಿನ್ನ ಬೆನ್ನಿಗೆ ನಿಂತಿದ್ದ ಅಂತ. ನೀ ಎಲೆಕ್ಷನ್ ನಿಂತಿದ್ದು, ಮಂತ್ರಿ ಆಗಿದ್ದು ನಿನ್ನ ಮೊಸಡಿಗೆ ಸಿಕ್ಕ ಕಿಮ್ಮತ್ತಿಂದಲ್ಲೋ, ನನ್ನ ಮಗನ ಮಾತಿಗೆ ಸಿಕ್ಕ ಕಿಮ್ಮತ್ತು. ಲೇ ಗೌಡ, ನಿನ್ ಮೈಯಾಗ ಛಲೋ ವಂಶದ ರಕ್ತ ಹರಿತಿದ್ರ, ಅದು ಕುದೀತಿದ್ರ, ನಿನ್ನ ಗಂಡಸ ಅನ್ನೋದು ನಿನಗೆ ನಂಬಿಕೆ ಇದ್ರ, ನನ್ನ ಮಗನ ರುಂಡ ತಂದು ಒಗಿಯೋ, ಆಗ ನಿನಗೆ ನಾನು ಹೇಳ್ತೀನಿ. ನಾನೇನ್ ಹೇಳೋದು, ಮಂದಿ ಹೇಳ್ತಾರ ನನ್ನ ಮಗ ಊರಿಗೆ ಹುಟ್ಟದವನು ಒಬ್ಬನಿಗೆ ಹುಟ್ಟದವನು.
ಅವ್ರು ಒಂದು ಹತ್ತು ನಿಮಿಷ ಮಾತಾಡಿ ಅಂತ ಹೇಳ್ತಾ ಇದ್ದಾರೆ ಸರ್. ಹೆಂಗಸರು ಐದು ನಿಮಿಷ ಬೇಗ ಬಿಟ್ಬಿಡಿ ಸರ್, ಸೀರಿಯಲ್ ನೋಡ್ಬೇಕಂತ ಅವ್ರು ಕಾಯಕತ್ತಾರೆ. ಆ ಇಲ್ಲ ಸರ್, ನೋಡಿ ಅವರು ಸೀರಿಯಲ್ ಬಿಟ್ಟು ಬಂದ್ರೆ ಅದು ಬೇಜಾರಿದೆ ಜಾಸ್ತಿ ಅವ್ರಿಗೆ. ಇಲ್ಲ ಅಕ್ಕ, ಕೂತ್ಕೋತೀರ ಹಂಗಾರೆ? ಹತ್ತು ಗಂಟೆವರೆಗೂ ಇಲ್ಲೇ ಕೂರ್ತೀರಾ? ನಾವು ಹೋದ್ಮೇಲೆ ಇಲ್ಲೇ ಕೂರ್ತೀರಾ ಸರ್? ಇಲ್ಲೇ ಕೂರ್ಸಿ ಸರ್, ನಾವು ಹೋದ್ರು ಎದ್ದೋಗಲ್ಲ ಅವ್ರು, ಹತ್ತು ಗಂಟೆವರೆಗೂ ಇಲ್ಲೇ ಇರ್ತಾರೆ. ಕೂರ್ತೀರಾ ನೀವು ಹೇಳಿ? ಯಾಕಂದ್ರೆ ಹತ್ತು ಗಂಟೆ ಮೇಲೆ ಮತ್ತೆ ರಿಪೀಟ್ ಶುರು ಆಗ್ತಾವ, ಆಮೇಲೆ ನೋಡ್ತೀರಾ.
ತುಂಬಾ ಖುಷಿ ಆಯ್ತು ಸರ್. ಆಕ್ಚುಲಿ ನಾವು ಆ ಸುಮಾರು ಕ ಉತ್ತರ ಕನ್ನಡ ಕಡೆ ಪ್ರೋಗ್ರಾಮ್ ಹೋಗ್ತೀವಿ, ಹೋದ್ವಿ, ಎಲ್ಲ ಸುತ್ತಮುತ್ತ ಪ್ಲೇಸ್ ನೋಡ್ಕೋತೀವಿ, ಕ ಸೀದಾ ಕಾರ್ಯಕ್ರಮ ಮುಗಿಸ್ಕೊಂಡ್ ಬರ್ತೀವಿ. ಇವತ್ತು ನಮ್ಗೆ ಎರಡು ಪ್ರೋಗ್ರಾಮ್ ಆದಂಗೆ ಆಯ್ತು ಆ್ಯಕ್ಚುಲಿ. ಅದೇ ಅವ್ರು ಹೇಳ್ದಂಗೆ ನಮ್ಮನ್ನ ಆಂಜನೇಯನೇ ಇಲ್ಲಿ ಕರ್ಸ್ಕೊಂಡಂಗೆ ಆಯ್ತು. ತುಂಬಾ ಖುಷಿ ಆಯ್ತು ಎಲ್ಲರೂ. ಹಾ, ಇವ್ರು ಫೋನಲ್ಲಿ ಮಾತಾಡ್ತಿದ್ರ? ಮಾತಾಡಿ ಮಾತಾಡಿ, ನನ್ನ ಜೊತೆನೆ ಮಾತಾಡ್ತಾವ್ರೆ ಅನ್ಕೊಂಬಿಟ್ಟು. ಅದೇ ಆಂಜನೇಯನೇ ಅದೇ ಕರ್ ಕರ್ಸ್ಕೊಂಡಂಗೆ ಆಗಿದೆ. ತುಂಬಾ ಖುಷಿ ಆಯ್ತು ಇಲ್ಲಿ ಕಾಲೋನಿ ನೋಡಿ. ಒಂಥರ ಹಳ್ಳಿ ಕಡೆಗಿರುತ್ತೆ ಇದು, ಒಂದೇ ಓಣಿಲಿ ಒಂದೇ ಬೀದಿಲಿ ಎಲ್ಲರೂ ಚೆನ್ನಾಗಿರೋದು. ಇವತ್ತಿಲ್ಲಿ ಕಾಲೋನಿಲಿ ಇರೋದು ಎಲ್ಲರೂ ಒಂದೇ ಹಳ್ಳಿಲಿ ಇದ್ದಂಗೆ, ಒಂದೇ ಏರಿಯಾದವರು, ಒಂದೇ ಕುಟುಂಬದವ್ರ ತರ ಇದ್ದೀರಾ. ತುಂಬಾ ಖುಷಿ ಆಯ್ತು. ಅವ್ರು ಹೇಳಿದ್ರು ಸರ್ ಒಂದು ಹತ್ತು ನಿಮಿಷ ಕಾಮಿಡಿ ಮಾಡಂತ. ನಮ್ಮ ಪರಿಸ್ಥಿತಿ ಹೆಂಗಾಗ್ಬಿಟ್ಟಿದೆ ಅಂದ್ರೆ, ನಾವು ಒಳ್ಳೆ ಮೂಡಲ್ಲಿದ್ದೇವೋ, ನಿದ್ದೆ ಮೂಡಲ್ಲಿದ್ದೇವೋ, ಯಾವ ಮೂಡಲ್ಲಿದ್ದೇವೋ, ಹೆಣದ ಮನೆಗೆ ಹೋದ್ರೆ ಹೆಣ ಸತ್ತಿರುತ್ತೆ ಸೈಡಿಗೆ ಕರ್ ಸರ್ ಒಂದ್ ಎರಡು ಕಾಮಿಡಿ ಮಾಡಿ ಅಂತಾರೆ, ಹಂಗಾಗ್ಬಿಟ್ಟದೆ. ಇಲ್ಲಿ ಏನು ಹೇಳಕ್ಕಾಗಲ್ಲ. ಇಲ್ಲಿ ಕಾಮಿಡಿ ಮಾಡಂದ್ರೆ ಏನ್ ಕಾಮಿಡಿ ಮಾಡ ಸರ್, ಈಗ ರೆಡಿಯಾಗಿ ಏನೋ ಒಂದು ಸ್ಕಿಟ್ ಇದ್ರೆ ಮಾಡ್ಬೋದು. ಕಾಮಿಡಿ ಅಂತೂ ಆಗಲ್ಲ. ಒಂದು ಡೈಲಾಗ್ ಹೇಳ್ತೀನಿ, ಅವನ ಥರ ಹೇಳಕ್ಕಾಗಲ್ಲ ಹುಡುಗಿ ವಯಸ್ಸಲ್ಲಿ. ನಂದೇ ಒಂದು ಸ್ಕಿಟ್ ಇದೆ, ಯಾವಾಗಲೂ ಎಲ್ಲ ಕಡೆ ಹೋದ್ರೆ ಡೈಲಾಗ್ ಹೇಳ್ತಾ ಇರ್ತೀನಿ. ಒಂದು ಹುಡುಗಿ ಒಂದು ಹುಡುಗನಿಗೆ ಕೈ ಕೊಟ್ಟು ಹೋಗಿರ್ತಾಳೆ. ನಿಮ್ಗೆ ಅನ್ಕೊಳ್ಳಿ ಸರ್, ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಇವರೇ ತಾನೇ ಸೋಷಿಯಲ್ ಮೀಡಿಯಾ ನೋಡ್ಕೊಳ್ಳೋದ್ರ, ಅದಕ್ಕೆ ಸರ್ ಹುಡುಗರಿಗೆಲ್ಲ ಮುಟ್ಲಿ ಅಂತ. ಅವಾಗ ಹುಡುಗ ಒಂದು ಡೈಲಾಗ್ ಹೇಳ್ತೇನೆ, ಆ ಡೈಲಾಗ್ ಹೇಳ್ತೀನಿ ಸರ್. ಓದ್ಲು ಸರ್, ಹತ್ತು ವರ್ಷ ಲವ್ ಮಾಡ್ಬಿಟ್ಟು ನನ್ನ ಹುಡುಗಿ ಕೈ ಕೊಟ್ಟು ಓಡೋಗ್ಬಿಟ್ಲು ಸರ್. ಯಾಕೆ ನಿನ್ಗೂ ಕೈ ಕೊಟ್ಟವಳು ನಗ್ತಾವ ನಾನು? ಇಲ್ಲ ಅಲ್ಲ, ನಿನಗ್ ಕೊಟ್ಟಿಲ್ಲ, ನನಗ್ ಕೈ ಕೊಟ್ಟು ಬಿಟ್ಟು ಓಡೋಗ್ಬಿಟ್ಲು ಸರ್. ಹತ್ತು ವರ್ಷ ಲವ್ ಮಾಡಿದ್ದೆ, ಓಡೋಗ್ಬಿಟ್ಲು ಸರ್. ಏ ಓಡೋಗ್ಲಿ ಬಿಡಿ ಸರ್, ಸತ್ತೋದವ್ರನ್ನೇ ಬಿಟ್ಟು ಬದುಕ್ತೀವಿ, ಇನ್ ಬಿಟ್ಟು ಹೋದ್ರ ಮರ್ತು ಬದುಕಕ್ಕಾಗಲ್ವಾ? ಅದ್ರಲ್ಲೂ ನಾನೇನ್ ಸಾಮಾನ್ಯದನ sir, Chillar it's a brand. Thank you.
ಕಾಮ ದೃಷ್ಟಿಯ ಎಂಥ ಅವಳ ಸೌಂದರ್ಯ, ಒಮ್ಮೆ ನೋಡಿದರೆ ಮತ್ತೊಮ್ಮೆ ನೋಡಬೇಕೆನಿಸುತ್ತದೆ ಆಂತರ್ಯ. ಅಂಬರದ ಅಪ್ಸರೆ ಅಲ್ಪವಿ ಅಬಲೆಯದಿರು ಅಶೋಕನ ಸಹೋದರಿಯ. ಅಶೋಕನ ಸಹೋದರಿ ಪತಿ ತೀರಿದವ ಕಂಡವರ ಕೈ ಹಿಡಿದು ತಿರುಗುವ ಹೋದರಿ. ಅಶೋಕನದ್ದು ಒಡನಾಡಿ ತಿಳಿಯದೆ ತಿರುಗುವ ತಿಳಿಗೇಡಿ, ಅವಕಾಶ ಸಿಕ್ಕಾಗ ನಾ ಹಾಕುವೆ ಇವರೆಲ್ಲರಿಗೂ ಮೋಡಿಯ. ಧನ್ಯವಾದ.
ಎಲ್ಲ ಸೋದರ ಸೋದರಿಯರ ಪರವಾಗಿ ಅವರಿಗೆ ಅಭಿ
ಸರ್ವಾಂಗದಲ್ಲಿ ಪಂಚಬಾಣರ ಪುಷ್ಪವೃಷ್ಟಿ.
ನಮಸ್ತೆ ಸರ್. ನಮಸ್ತೆ ನಮಸ್ತೆ. ಗುಲ್ಬರ್ಗ ಏನು ಹೊಸದಲ್ಲ ನಾನು ನಮಗೆ. ಗುಲ್ಬರ್ಗ ಇದ್ದಾಗಲೂ ನಾವು ಬಂದಿದ್ದೀನಿ, ಕಲಬುರಗಿ ಆಗಿದ್ದಾಗಲೂ ನಾವು ಬಂದಿದ್ದೀವಿ. ಸೊ ಹಾಗಾಗಿ ಇದೇನು ಹೊಸ ಹಲವಾರು ಕಾರ್ಯಕ್ರಮಗಳು ಈ ಭಾಗದಲ್ಲಿ ನಾವು ಮಾಡಿದ್ದೀವಿ. ಪ್ರತಿ ಸಲ ನಾವು ಬಂದಾಗಲೂ ಹೊಸ ಅನುಭವಗಳು, ಹೊಸ ಜನರು. ಸೊ ಹಾಗಾಗಿ ಗುಲ್ಬರ್ಗ ಬಗ್ಗೆ ಏನು ಹೇಳೋದು, ಉತ್ತರ ಕರ್ನಾಟಕದ ಬಗ್ಗೆ ಏನು ಹೇಳಕ್ಕೆ ನಮಗೆ ಪದಗಳೇ ಇಲ್ಲ. ಯಾಕಂತ ಹೇಳಿದರೆ ನಾನು ಮತ್ತು ಚಿಲ್ಲರ್ ಮಂಜು ಅವರು ಹಲವಾರು ಕಾರ್ಯಕ್ರಮಗಳು ಒಂದು ಏಳೆಂಟು ವರ್ಷದಿಂದ ಉತ್ತರ ಕರ್ನಾಟಕದಲ್ಲಿ ನಾವು ಮಾಡಿದ್ದೀವಿ ಅಂತ ಹೇಳ್ಕೊಳ್ಳೋದಕ್ಕೆ ನಮಗೆ ಹೆಮ್ಮೆ ಇದೆ.
ಲೇಡೀಸ್ ಅವತಾರದಲ್ಲಿ ಬರುತ್ತಿರಲ್ಲ, ಲೇಡೀಸ್ ಅವತಾರ ಬಂದಲ್ಲಿ ನೀವು ಡೈಲಾಗ್ ಪಟ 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 ಅಂತ ಹೇಳ್ತೀರಾ ಸರ್.
ಹೌದು
ಏನು ನೀವು ಭಯಪಟ್ಟು ಮಾಡ್ತೀರಾ ಏನು ಮತ್ತೆ ಅವಾಗ ಹಂಗೆ ಹಂಗೆ ಗೊತ್ತಾಗ್ತದೆ.
ಸರ್, ಅದೇ ಪ್ರಾಕ್ಟೀಸ್ ಅನ್ನೋದು ಇರುತ್ತೆ. ಅದೇ ಸರ್, ಇಷ್ಟು ವರ್ಷ ಮಾಡ್ಕೊಂಡು ಬಂದಿದ್ದೀನಿ, ಅದು ಹೆಂಗೆ ಅನ್ನೋದು ನನಗೂ ಅರ್ಥ ಆಗಿಲ್ಲ. ಬಟ್ ನಾವು ಮಾಡೋ ಕೆಲಸನ ಹಂಡ್ರೆಡ್ ಪರ್ಸೆಂಟ್ ಮಾಡಬೇಕು ಅನ್ನೋದು ನನ್ನ ತಲೆಯಲ್ಲಿದೆ. ಯಾವ ಪಾತ್ರ ಹಾಕಿದ್ರು ಅದಕ್ಕೆ ಜೀವ ತುಂಬಬೇಕು. ಅದಕ್ಕೋಸ್ಕರ ನಾವು ಕಲಾವಿದರು, ಅದಕ್ಕೋಸ್ಕರ ನೀವು ನಮ್ಮನ್ನು ರೊಕ್ಕ ಕೊಟ್ಬಿಟ್ಟು ಕರೆಸ್ತೀರಾ. <laughs> ನಾವು ಅಷ್ಟು ಎಫರ್ಟ್ ಹಾಕಿಲ್ಲ ಅಂತಂದರೆ ಏನು ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಸಿಗುವಂಥ ಪಾತ್ರನ ಕರೆಕ್ಟಾಗಿ ಮಾಡಬೇಕು.
ಮುಸ್ಲಿಂ ಮಂದಿ ಬಹಳಷ್ಟು ನಿಮ್ಮ ಚಾನಲ್ ನೋಡ್ತಾರೆ ಸರ್. ಮುಸ್ಲಿಂ ಮಂದಿ ನಾನು ನೋಡಿದ್ದೀನಿ ಸರ್, ನಾನು ನೋಡಿದ್ದೀನಿ.
ಎಲ್ಲರೂ ನೋಡ್ತಾರೆ ಸರ್, ಪ್ರತಿಯೊಬ್ಬರು. ಹಾಂ,
ಅವ್ರ ಬಂದು ಕೇಳ್ತಾರ, ಏ ಕ್ಯಾ ಆದ್ಮಿ ಹೇ ಕ್ಯಾ ಔರತ್ ಹೇ, ಕಿತ್ನಾ ಅಚ್ಚಾ ಬಾತ್ ಕರ್ತಾ ಹೈ, ಹಾಂ ಕಿತ್ನಾ ಉನ್ಕಾ ಸ್ವಭಾವ.
<laughs> ಅದೇ ಸರ್, ಯಾಕಂತ ಹೇಳಿದ್ರೆ ನಾನು ಹಿಂಗಿದ್ದಾಗ ಸರ್ ಅಂತಾರೆ, ಗೆಟಪಲ್ಲಿದ್ದಾಗ ಅಂದೇ ಅಂತಾರೆ. ಸೊ ಅಕ್ಕ ಅಂದರೂ ನನಗೇನು ಡಿಫ್ರೆನ್ಸ್ ಆಗಲ್ಲ, ಮೇಡಮ್ ಅಂದರೂ ಡಿಫ್ರೆನ್ಸ್ ಆಗಲ್ಲ. ಅಂದರೆ ನನ್ನ ಪಾತ್ರ ಅಷ್ಟು ಚೆನ್ನಾಗಿ ಅವ್ರ ತಲೇಲಿ ಹೋಗಿದೆ ಅಂತ ಅನಿಸುತ್ತೆ. ಸೊ ಹಾಗಾಗಿ thank you ಹೇಳೋಕ್ಕೆ ಇಷ್ಟಪಡ್ತೀನಿ ಎಲ್ಲರಿಗೂ.
ಇವತ್ತು ಗ್ರೀನ್ ಪಾರ್ಕ್ದಲ್ಲಿ ಬಂದಿದ್ದೀರಾ ನೀವು, ಹನುಮಾನ್ ದರ್ಶನ ಆಗಿದೆ, ಮುಂದೆ ನೀವು ಒಳ್ಳೆ ಸಿಡಿ ಏರ್ತೀರ ಅಂತ ನಮಗೆ ಇವೆಲ್ಲರ ಆಶೀರ್ವಾದ ಇರಲಿ.
ಹೌದು, ಗ್ರೀನ್ ಪಾರ್ಕ್ ಹನುಮನ್ ದರ್ಶನ ಆಗಿದೆ, ತುಂಬ ಸಂತೋಷ ಆಯಿತು. Thank you so much, thank you. ನಿಮಗೂ ಒಳ್ಳೇದಾಗಲಿ. ಏನು S, Voice of Gulbarga ಇಚ ಇಚ್ ಸಾರಿ Voice of Gulbarga ಚಾನಲಿಗೆ ಒಳ್ಳೇದಾಗಲಿ.
Voice of Gulbarga
ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you sir.
Hi killer Manju.
Hi sir, hi sir.
ಹೆಂಗೆ ನಿಮ್ಮ ಕಾಮಿಡಿ, ನಿಮ್ಮ ಕಾಮಿಡಿ ಅತೀ ದೊಡ್ಡ ಕಾಮಿಡಿ ಸರ್.
ಹಾಂ
ಕಾಮಿಡಿ ಕೇಳ್ತಾ ಇದ್ರೆ ಒಂದು ನಗು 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 ಬರುತ್ತೆ ಸರ್.
ಹ್ಞೂ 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 ಏನಿಲ್ಲ ಸರ್, ನೀವು ಹೇಳಿದ್ರಲ್ಲ ಕಾಮಿಡಿ, ದೊಡ್ಡ ಕಾಮಿಡಿ ಅಂತ.
ಇದರಲ್ಲಿ ಏನು ತುಂಬ್ತೀರ ನಾವು, ಏನು ಗೋಲಿ ತೊಗೋತೀರೇನು
ದೊಡ್ಡ ಕಾಮಿಡಿ ಅಂದಮೇಲೆ ನಗು ಬರಲೇಬೇಕು. ನಾವು ಅದೇ ನಾವು ಮಾಡೋದೇ ಕೆಲವ್ರು ನಗ್ಸೋಕ್ಕೋಸ್ಕರ. ನೀವು ಮನಸಾರೆ ನಕ್ಕಿದ್ರಿ ಅಂದರೆ ಅದೇ ನಮ್ಮ ಖುಷಿ ಸರ್. ನಾವು ಮಾಡಿರೋ ಕೆಲಸ ಸಾರ್ಥಕ ಆಯಿತು ಅಂತ ಅಷ್ಟೇ.
ಸರ್? ನಮ್ಮ ಏನು ಹೇಳ್ತಿದ್ರೆ ಅಧ್ಯಕ್ಷರೇ ಅದು ಇದು ಅಂತ
ಇಲ್ಲ ಸರ್, ಕೆ ಎಚ್ ಬಿ ಕಾಲೋನಿಲಿ ನೋಡಿದೆ ನಾನು. ಅವ್ರು ಹೇಳ್ತಾ ಇದ್ರು ಮೊದಲೇ, ನಾವೆಲ್ಲ ಹಳ್ಳಿ ಕಡೆ ನೋಡ್ತಾ ಇದ್ವಿ ಒಂದು ದೊಡ್ಡ ಕುಟುಂಬ ಅಥವಾ ಒಂದೇ ಏರಿಯಾದವರೆಲ್ಲ ಒಂದು ಫ್ಯಾಮ್ಲಿ ಥರ ಇರೋದು. ಸಿಟಿಲಿ ಈಗಿನ ಕಾಲದಲ್ಲಿ ತುಂಬ ಕಡಿಮೆ. ಅಂಥದ್ರಲ್ಲಿ ಇವತ್ತೊಂದು ಎಲ್ಲ ಅಪಾರ್ಟ್ಮೆಂಟ್ನವ್ರು ಸೇರಿ ಒಂದು ಕಾಲೋನಿಯಲ್ಲಿ ಎಲ್ಲ ಒಂದೇ ಕುಟುಂಬ ಥರ ಇರೋದು ನೋಡಿ ತುಂಬ ಖುಷಿ ಆಯಿತು. ಎಲ್ಲರೂ ಒಗ್ಗಟ್ಟಾಗಿದ್ದಾರೆ. ಈ ಒಗ್ಗಟ್ಟು ಕೊನೆಯವರೆಗಲಿ ಎಲ್ಲ ಸಾಂಸ್ಕೃತಿಕ ಚಟುವಟಿಕೆಗಳಿಗೆ, ಯಾವುದೇ ರೀತಿಯ ಕ್ರಿಯಾಶೀಲತೆ ಕೆಲಸಗಳಿಗೆ ಈ ಟೀಮು ಹೀಗೆ ಒಗ್ಗಟ್ಟಾಗಿರಲಿ. ಒಳ್ಳೊಳ್ಳೆ ಕೆಲಸಗಳನ್ನ ಈ ಕಾಲೋನಿಯಿಂದ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ ಸರ್.
ಕರ್ನಾಟಕ ಜೋಳದ ರೊಟ್ಟಿ ಹೆಂಗೆ ಅನಿಸ್ತದೆ ಸರ್?
ಏನು ಸರ್?
ಉತ್ತರ ಕನ್ನಡ ಜೋಳದ ರೊಟ್ಟಿ.
ಉತ್ತರ ಕರ್ನಾಟಕ ಜೋಳದ, ನಾವು ಉತ್ತರ ಕರ್ನಾಟಕದವ ಅದೇನು ರೀ, ಹಿಂಗಾಗಿ ನಂಗೆ ಉತ್ತರ ಕರ್ನಾಟಕ ಜೋಳದ ರೊಟ್ಟಿ ಯಾವಾಗಲೂ ಇಷ್ಟ, ಹೊಸದೇನೂ ಅಲ್ಲ. ಹಂಗಂತ ಯಾವತ್ತೂ ಹಳದು ಹಳೇದು ಅಂತ ಅನ್ಸೋದು ಇಲ್ಲ ಅದು. ನಾನು ಮುಂಜಾನೆ ಮಧ್ಯಾಹ್ನ ರಾತ್ರಿ ಅದು ರೊಟ್ಟಿ ತಿನ್ನವ, ನಂಗೆ ಭಾಳ ಖುಷಿ ಐತಿ.
Thank you sir, thank you.
Thank you.
K H B green park ಕ್ಷೇಮಾಭಿವೃದ್ಧಿ ಸಂಘ ಹಾಗೂ ಕಂಪನಿಯು ಅವರ ಸಹಯೋಗದಲ್ಲಿ ಉಚಿತ ಫುಟ್ ಪಲ್ಸ್ ಥೆರಪಿ ಚಿಕಿತ್ಸಾ ಶಿಬಿರವನ್ನು ನಮ್ಮ ಕೆ ಎಚ್ ಬಿ ಗ್ರೀನ್ ಪಾರ್ಕ್ದಲ್ಲಿ ಸುಮಾರು ಹತ್ತು ದಿವಸಗಳ ಕಾಲ ನಮ್ಮೆಲ್ಲ ಕಾಲನಿ ಜನರಿಗೆ ಉಪಯೋಗ ಆಗುವ ದೃಷ್ಟಿಯಿಂದ ಇವತ್ತಿನ ದಿವಸ ನಾವು ಹಮ್ಮಿಕೊಂಡಿದ್ದೇವೆ. ಜೊತೆಯಲ್ಲಿ ಇವತ್ತಿನ ದಿವಸ ನಮ್ಮ ಹನುಮಾನ್ ದೇವರ ಆಶೀರ್ವಾದ ಪಡೆದುಕೊಳ್ಳಲು ಬೆಂಗಳೂರಿನಿಂದ ಇವತ್ತಿನ ಹಾಸ್ಯ ಕಲಾವಿದರಾದಂಥ ರಾಘವೇಂದ್ರ ರಾಗಿಣಿ ಪಾತ್ರದಲ್ಲಿ ಬರ್ತಾ ಮಜಾ ಭಾರತ್ನ ಕಾಮಿಡಿ ಖಿಲಾಡಿಗಳಾದಂಥ ರಾಘವೇಂದ್ರ ಅವರು, ಜೊತೆಗೆ ಇನ್ನೋರ್ವ ಕಾಮಿಡಿ ಖಿಲಾಡಿಗಳಂಥ ಮಂಜು ಅವರು ಇವತ್ತು ನಮ್ಮ ಕೆ ಎಚ್ ಬಿ ಗ್ರೀನ್ ಪಾರ್ಕಿನ ಹನುಮಾನ್ ದೇವರ ಆಶೀರ್ವಾದ ಪಡೆದುಕೊಂಡು ಇವತ್ತಿನ ದಿವಸ ಅವರು ಹೋಗಿದ್ದಾರೆ. ಅವರಿಗೂ ಕೂಡ ನಮ್ಮೆಲ್ಲ ಕಾಲನಿ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಅವರು ನಮ್ಮ ಕಾಲನಿಗೆ ಆಗಮಿಸಿ ದೇವ್ರ ದರ್ಶನ ಪಡ್ಕೊಂಡು ಹೋಗಕ್ಕೆ ಅವರಿಗೂ ಕೂಡ ಧನ್ಯವಾದ ಹೇಳ್ತೀವಿ. ಹೀಗಾಗಿ ಸುಮಾರು ಏನು K H B green park ಮತ್ತು ಕಂಪನಿಯು ಸಂಯುಕ್ತ ಆಶ್ರಯದಲ್ಲಿ ನಡೆತಕ್ಕಂಥ ಫಿಸಿಯೋಥೆರಪಿಯ ಕಾರ್ಯಾಗಾರಗಳನ್ನು ಹತ್ತು ದಿವಸ ಇಟ್ಟಿದ್ದೀವಿ. ಈ ಕಾರ್ಯಾಗಾರದಲ್ಲಿ ಎಲ್ಲ ಕಾಲನಿಯ ವೃದ್ಧ ಮಹಿಳೆಯರು, ಹಿರಿಯರು, ಕಿರಿಯರು ಬೆನ್ನು ನೋವಿರಲಿ, ಟೊಂಕು ನೋವಿರಲಿ, ಕಾಲು ನೋವಿರಲಿ, ಫಿಸಿಯೋಥೆರಪಿ ಮಾಡ್ಕೊಂಡು ಉಚಿತವಾಗಿ ಅವರಿಗೆ ಫ್ರೀ ಉಚಿತವಾಗಿ ಬಿಟ್ಟಿದ್ದೀವಿ. ಅದಕ್ಕಾಗಿ ಇದರ ಉಪಯೋಗ ಪಡೆದುಕೊಳ್ಳಬೇಕು. ಜೊತೆಗೆ ಯಾರಿಗಾದರೂ ಅವರಿಗೆ ಅವಶ್ಯಕತೆ ಇದ್ದರೆ ಮಾತ್ರ ಅವರು ಅವು ಫಿಸಿಯೋಥೆರಪಿ ಮಿಷಿನ್ಗಳು ಅವು ತಾವು ಪಡ್ಕೊಳ್ಬೇಕು. ಹಾಗಾಗಿ ಸುಮಾರು ಹತ್ತು ದಿನಗಳ ಕಾಲ ನಮ್ಮ K K H B Hanuman ದೇವರ ಆವರಣದಲ್ಲಿ ಈ ಫಿಸಿಯೋಥೆರಪಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ತಾವೆಲ್ಲರೂ ಈ ತಾವು ಆರೋಗ್ಯವಂತರಾಗಿ ತಾವು ಆಗಲಿ ಅಂತ ಹಾರೈಸುತ್ತಾ ಜಯ ಹನುಮಾನ್ನಲ್ಲಿ ಇನ್ನೊಮ್ಮೆ ಪ್ರಾರ್ಥನೆ ಮಾಡುತ್ತಾ ಎಲ್ಲ ಕಾಲನಿಯ ಜನರು ಸುಖ ಶಾಂತಿಯಿಂದ ಇರಲಿ ಅಂತ ಹನುಮಾನದಲ್ಲಿ ಪ್ರಾರ್ಥಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ.